ಮೊದಲೆಲ್ಲ ಮೊಬೈಲ್
ಎಲ್ಲಿ ಲೆಕ್ಕ ಕೊಡ್ರಿ? ಹೌದು, ಮತ್ತೆ ನಿಮಗೆ ಕಾಳ್ರಲ್ರ ನೀವು ನೀನ್ ಮತ್ ಒಂದ್ ಟೆಕ್ಸ್ ಮಾತಾಡೋದು.
ನಾನು ನೀನು ಅಂತ ಮಾತಾಡ್ಬೇಡಿ.
ಎಲ್ಲ
ಕಾಳ್ರಲ್ಲ ದಾಖಲೆ ಕೊಡ್ರಿ, ಕಾಳ್ರಲ್ಲದ್ರ ದಾಖಲೆ ಕೊಡ್ರಿ, ಅವ್ರ ದಾಖಲೆ ಕೊಡ್ರಿ.
ನೀವ್ ಕೊಟ್ಟಿದ್ರಾ?
ಶಾಂತಮ್ಮರ್ ಒಂದೇ, ಸಂಘ ಒಂದೇ, ಒಂದೇ ರೀ.
ಒಂದೇ ಸಂಘ,
ಎಲ್ಲ ಸಂಘ ಇಡೀ ಊರಾಗ ಯಾರ್ ಕರಿತಾರ ಇಡೀ ಊರಾಗ
ಕೊಟ್ಟಿದ್ರಾ?
ಎಲ್ಲ ಒಂದೇ ಸಂಘ, ಒಂದೇ ಹತ್ರ ಹೋಗೋದು ದುಡ್ಡು.
ತರಿಸ್ತಾನ್ರಿ. ಎಲ್ಲ ಸಂಘ ಒಂದನ, ಎಲ್ಲ ಸಂಘ ಒಂದನ.
ಎಲ್ಲ ಒಂದೇ ಹತ್ರ ದುಡ್ಡು, ಎಲ್ಲ ಒಂದೇ ಹತ್ರ ದುಡ್ಡು ಹೋಗೋದು.
ಡಾಕ್ಯುಮೆಂಟ್ಸ್ ಮಾತು ಕೊಡ್ರಿ. ಹೌದು, ಈ ಇಡೀ ಹೈಕೋರ್ಟಿಂದ ಆದೇಶ ಬಂದತ್, ನಿಮ್ದೇನು? ದಾಖಲೆ ಕೊಡ್ರಿ ಮೊದ್ಲು.
ದಾಖಲೆ ಕೊಡ್ರಿ, ನಾವು ಕೊಡ್ತೇವೆ.
ಹೈಕೋರ್ಟಿನ ಆದೇಶ ಬಂದತ್ ನಮಗೆ.
ಇವ್ರು ಒಬ್ಬರದೇ ಮೊಬೈಲ್ ಇರುತ್ತೆ ನೋಡಿ ಇವ್ರದ್ದು.
ಹಾಂ
ಮತ್ತೆ ಮಾಡ್ಕೊಳ್ರಿ, ಮಾಡ್ಕೊಳ್ರಿ, ನೀವು ಮಾಡ್ಕೊಳ್ರಿ.
ನಾನ್ ಮಾಡಲ್ರಿ, ನನ್ಗೆ ಅಗತ್ಯತೆ ಇಲ್ಲ.
ಯಾರು ಬೇಡ ಬೇಕ. ಮತ್ ನಮಗೆ ಅಗತ್ಯ ಐತಿ. ನೀವು ಕಾಡ್ರಾಗ ಮತ್ ಮಾಡ್ಕೊಳೋದಿಲ್ಲ, ನಮಗೇನ್ ಕಳ್ತನ ಇಲ್ಲ.
ಕಟ್ಟು ನಾಲಾಯಕರ ಹಂಗ್ ಮಾತಾಡೋದು
ಹಾ, ಲಾಲಾಯಕಲ್ಲ ದಾಖಲೆ, ನಿಮ್ಮಂತ ಲಾಲಾಯಕಲ್ಲ ಮತ್ ಮಾಡೋದಾರ ದಾಖಲೆ ಕೊಡ್ತಿದ್ರು ನಿಜವಾದದ್ರ.
ದಾಖಲೆ ಕೊಡ್ರಿ, ಕೊಟ್ಟದು. ದಾಖಲೆ ಕೊಡ್ರಿ, ನಾವು ಕೊಡ್ದಲ್ಲ, ಕಟ್ಟೋದಿಲ್ಲ.
ನಾಲಾಯಕರ ಹಂಗ್ ಬೇಡ,
ಒರಿಜಿನಲ್ ದಾಖಲೆ ಕೊಡ್ರಿ, ಒರಿಜಿನಲ್ ದಾಖಲೆ. ದುಡ್ಡು ಕಟ್ಟಂಗಿಲ್ಲ, ದುಡ್ಡು ಕಟ್ಟಂಗಿಲ್ಲ.
ದಾಖಲೆ ಕೊಡ್ರಿ, ನಾವು ಕಟ್ಟೋದಿಲ್ಲ.
ದಾಖಲೆ ಕೊಡ್ತಂಗ ದುಡ್ಡು ಕಟ್ಟಬೇಡ.
ದಾಖಲೆ ಕಟ್ಟೋದಿಲ್ಲ.
ಹಾ, ಅದು ಕೇಸ್ ಮಾಡ್ಕ್ಯಾನ್ ಮಾಡ್ಕ್ಯಾನಂಗದ್ರ ಕೊಡ್ಕೆ ಕೇಳಂತಿ.
ಹಾಂ, ಕಟ್ಟೋದಿಲ್ಲ ದುಡ್ಡು.
I ನೋಟಿಸ್ ಕಳ್ಸಾನ ಅವ್ನು.
ಹಾಂ, ಪಾಸ್ಬುಕ್ ಕೊಡ್ರಿ, ಅವನ್ನೆಲ್ಲ ಕೊಡ್ರಿ, ಕೊಡ್ತೇವೆ.
ತಿಂದ್ರೆ ಹಂಗ್ ಮಾತಾಡಲ್ಲ.
ಹಾ, ಮತ್ ಸುಳ್ರ ಕಾಳ್ರಾಗ್ಲಿ ಕೊಡ್ರಿ ದಾಖಲೆನ, ಕಾಳ್ರಾಗ್ಲಿ ದಾಖಲೆ ಕೊಡ್ರಿ.
ಒಬ್ಬರದಲ್ಲ ಅಂತ ಏಸ ಬಿಟ್ಟದಾರ, ಏಸ ಊರಾಗ ಬಿಟ್ಟದಾರಂತವಲ್ಲ.
ಯಾರು ಹೇಳಿದ್ದು?
ಇಲ್ಲ ಐತ್ ನೋಡ, ಹೈಕೋರ್ಟಿಂದ ಆದೇಶ.
ಅಯ್ಯೋ, ಇಲ್ಲ ನೋಡು.
ಯಾರು ಬಿಡಲ್ಲಮ್ಮ.
ನೀನ್ ಕೊಡ್ರಿ, ನಾನು ಡಾಕ್ಯುಮೆಂಟ್ಸ್ ಕೊಡ್ತಾನೆ.
ಅಲ್ಲಮ್ಮ,
ನೀವ್ ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ತಾನೆ.
ಹಾಂ, ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ,
ವಯಸ್ಸಲ್ಲಿ
ನೀವು ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ತಾವಿ.
ಕಟ್ಟೋದಿಲ್ಲ.
ಕಟ್ಟೋದಿಲ್ಲ, ಕಟ್ಟೋದಿಲ್ಲ, ಕಟ್ಟ ರೀ.
ವಯಸ್ಸಲ್ಲಿ ಒಳ್ಳೆ ಯೋಚನೆ ಮಾಡ್ರಿ. ಯಾರೋ ಕೆಟ್ಟವ್ರ
ನೋಟಿಸ್ ಕಳ್ಸಾನ, ನೋಟಿಸ್ ಕಳ,
ಕೊಟ್ರೆ ಕಟ್ಟೋದು, ನಾವು
ಆಯ್ತಾ?
ಕೋರ್ಟಿಂದ ನೋಟಿಸ್ ಕಳ್ಸಾನ, ಕಟ್ಟಂತಿ.
ಕಟ್ಟೋದಿಲ್ಲ.
ಯಾರೋ 10 ಸಾಲ ತಗ
ಡಾಕ್ಯುಮೆಂಟ್ಸ್ ಕೊಡ್ರಿ.
ಇಡೀ ಊರಾಗ ತರಿಸ್ತಾನ್ರಿ, ಇಡೀ ಊರಾಗ ತರಿಸ್ತಾನೆ. ನಾನ್ ಕೇಳ್ದಾಗ ಇಡೀ ಊರಾಗ ತರಿಸ್ತಾನೆ. ಮತ್ ಒಂದಲ್ಲ 100 ಸಂಘ ತರಿಸ್ತಾನೆ, ಒಂದಲ್ಲ ಒಂದಲ್ಲ ಎರಡಲ್ಲ 100 ಸಂಘ ತರಿಸ್ತಾನೆ.
ಹಾಂ, ಹೌದೌದು.
ಇಲ್ದಾಗ ಮೂರು ಬಿಟ್ಟಾಗ ನೀವು ಆರು ಬಿಟ್ಟಾರು, ಮೂರು ಬಿಟ್ಟಾಕ ಇಂತ ಮಾತಾಡೋದಲ್ಲ, ಇಂತ ಮಾತಾಡ್ರಿ.
ಶಾಂತಮ್ಮ, ನೀವು ತಗಂದಿರಿ ಕಟ್ಟ.
ಕಟ್ಟಂಗಿಲ್ಲ ಸಂತಕ. ಅದ್ ಏನ್ ಹರ್ಕಂತಾರ ಹರ್ಕಲಿ, ಕಟ್ಟಂಗಿಲ್ಲ ಹರ್ಕನ್, ಕಟ್ಟಂಗಿಲ್ಲ ಹರ್ಕನ್. ನೀವು ಹರ್ಕನದು.
ಕಟ್ಟೋದಿಲ್ಲ, ನಾವು ಕಟ್ಟೋದಿಲ್ಲ, ಏನಾರ ಮಾಡಿ
ಹಾ, ಏನ್ ಹರ್ಕನ್ ಮತ್ತ
ನಾವು.
ಕಟ್ಟೋದಿಲ್ಲ. ಏನಾರ ಹಾಂ,
ತಾಕತ್ತದ ಹರ್ಕನ್, ಕಟ್ಟಲ್ಲ ಹರ್ಕನ್.
ಕಟ್ಟೋದಿಲ್ಲ.
ಡಾಕ್ಯುಮೆಂಟ್ಸ್ ಕೊಡಾನ, ಮತ್ ದಾಖಲೆ ಕೊಡ, ಆಮೇಲೆ ಹರಿಯೈತಿ ತೋರ್ಸ್ತಾನೆ.
ಡಾಕ್ಯುಮೆಂಟ್ಸ್ ಕೊಟ್ರೆ ನಮ್ಮವು ಯಾವ ದುಡ್ಡು ಬಂದ್ರೆ ಬರಂಗಿಲ್ಲ, ಎಲ್ಲ ಬರೀ ಕೊಂಡಣ ಕೊಂಡಣ ಎಲ್ಲ ಕಸ್ಕೊಂಡು.
ಡಾಕ್ಯುಮೆಂಟ್ಸ್ ಕೊಡಾನ, ಪಾಸ್ಬುಕ್, PRK bond. ಆಮೇಲೆ ಅಲ್ಲ ಸಂಪೂರ್ಣ ಸಹಕಾರ ಜುಲ್ಮೀನ್ ಮಾಡಿಸ್ತಾರಲ್ಲ, ಕೇಳದ್ನ ಕಟ್ಟೋದಿಲ್ಲ, ಕಟ್ಟಲ್ಲ.
ಹಾಂ, ಕಟ್ಟೋದಿಲ್ಲ ನಾವು, ಕಟ್ಟೋದಿಲ್ಲ. ಏನ್ ಮಾಡ್ಕ್ಯಾನದ ಮಾಡ್ಕೆ.
ಅದೇನ್ ನೋಟಿಸ್ ಕಳ್ಸಾನ ಇಲ್ಲಿ ದಿಮಕ ಮಾಡ್ತಾರೆ ಇವ್ರು.
ಹಾಂ, ಬರ್ಲಿ ಯಾರ ಅಲ್ಲಿಗೆ ಬಾ, ಇಲ್ಲಿಗೆ ಬಾ ಕೊಟ್ಟಾರ.
ಅಂದ್ರೆ ನೀವು ಬಂದ್ ಸೈನ್
ಎಲ್ಲಿಗೆ ಹೋಗ್ಬೇಡ, ಎಲ್ಲಿಗೆ ಹೋಗಂಗಿಲ್ಲ, ಎಲ್ಲಿಗೆ ಸಹಿ ಮಾಡಂಗಿಲ್ಲ, ಎಲ್ಲಿಗೆ ಸಹಿ ಮಾಡ್ಬೇಡ್ರಿ.
ಎಲ್ಲಿಗೆ ಹೋಗಬೇಡ. ಹಾಂ, ಎಲ್ಲಿಗೆ ಹೋಗಂಗಿಲ್ಲ, ಎಲ್ಲಿಗೆ ಸೈನ್ ಮಾಡಬೇಡ.
ಅಲ್ಲ, ನೀವು ಬಂದ್ ಸೈನ್ ಹಾಕ್ತಾರ.
ಯಾವ ಸಹಿ ಹಾಕಲ್ಲ, ಸಹಿ ಹಾಕಿದ್ರೆ ದಾಖಲೆ ಕೊಡನ್, ಎಲ್ಲಿಗೆ ಹೋಗಂಗಿಲ್ಲ, ಇದ್ದಲ್ಲಿಗೆ ತಂದು ಕೊಡನ್.
ಹಾಂ, ಬಿಟ್ಟದಾರ.
ಅಲ್ಲ, ಒಳ್ಳೆ ರೊಟ್ಟಿ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರಣ್ಣ, ಗ್ರೇಟ್ ನೀವು.
ಅಯ್ಯೋ, ಒಳ್ಳೇದೇ, ಎಲ್ಲರೂ ಒಳ್ಳೆಯರ, ಎಲ್ಲರೂ ಒಳ್ಳೆಯರ.
ಒಂದ್ ನೀನ್ ಕೆಟ್ಟಕ್ಕೆ, ನಾ ಒಳ್ಳೆರ, ನ್ಯಾಯ ಕೇಳಾರ ಒಳ್ಳೆರ, ಕೆಟ್ಟಾರ ನ್ಯಾಯ ಕೇಳಾರ.
ಯಾರೇನು ಜನ ಎಲ್ಲರೂ ಅಷ್ಟೇ, ಯಾರೇನು ಜನ ದೊಡ್ಡಲ್ಲ, ಎಲ್ಲರೂ ಅಷ್ಟೇ.
ಕಾಳ್ರಾಗ್ಲಿ ದಾಖಲೆ ಕೊಡ್ರಿ, ಕಾಳ್ರಾಗ್ಲಿ ದಾಖಲೆ ಕೊಡ್ರಿ. ಫ್ರಾಡ್ ಅಲ್ಲದ್ರ, ಫ್ರಾಡ್ ಅಲ್ಲದ್ರ ದಾಖಲೆ ಕೊಡ್ರಿ.
ಅಡ್ರಿ ಪುಷ್ಪ ಇಲ್ಲದ ಮೇಲಕ್ ಮಾತಾಡ್ರಿ.
ಹೋಗ್ಲಿ.
10 ದುಡ್ಡು ತಗೊಂಡ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು.
ಹಾಂ,
ಕೊಡ್ರಿ. ಏ ದಾಖಲೆ ಕಟ್ಟಿ, ನಾವು ಕಟ್ಟಿದ್ದೇವೆ, ನೀನ್ ನಿಜವಾದ ದಾಖಲೆ ಕೊಡು, ಕೊಟ್ಟು ಮಾತಾಡು.
ನಿಮ್ಮಂಗ ಮಾತಾಡ್ಯಾರ. ಅವು ಉಳಿತಾಯ ದುಡ್ಡು 14 ವರ್ಷ ಆತು, ಅದ್ರ ಬಡ್ಡಿ ಬಾಕಿ ತಗೊಳ್ಳೋದಿಲ್ಲ.
ನಿಜವಾದ ದಾಖಲೆನು ಉಳಿತಾಯ 10 ರೂಪಾಯಿ, ನಾನು 30 ರೂಪಾಯಿ ಉಳಿತಾಯ ಮಾಡ್ತಾರ.
ಹಾಂ,
ದಾಖಲೆ ಕೊಡು. ಕಾಳ್ರಾಗ್ಲಿ ಮಾಡ್ಕೇರಿ ಬಿಡ ನೀವು, ನಿಮ್ನೇ ಬೇಡ ಅನ್ನೋದಿಲ್ಲ.
ನಾವಂತೂ ನಮ್ಗೆ ಅಗತ್ಯತೆನೇ ಇಲ್ಲ ವಿಡಿಯೋ,
ಮತ್ತ ಫ್ರಾಡ್ ಆಗ್ಲಿ ದಾಖಲೆ ಕೊಡ್ರಿ, ಫ್ರಾಡ್ ಆಗ್ಲಿರ ದಾಖಲೆ ಕೊಟ್ಟು ಮಾತಾಡ್ರಿ.
ಉಳಿತಾಯ ದುಡ್ಡು ತಗೊಳ್ಳೋದಿಲ್ಲ. ನಮ್ಮವಾದ್ರೆ ಉಳಿತಾಯ ದುಡ್ಡು ಆ ಮುಕ್ಕಳ ಅಡಿಗೆ ಹಾಕೊಂಡ್ ಕುಂದಿರ್ತಾರ. ನಮ್ಮ ಉಳಿತಾಯ ದುಡ್ಡಿಲ್ಲ, ಬಡ್ಡಿ ಇಲ್ಲ, ಬಾಚಿಲ್ಲ.
ಹ್ಞೂ, ಮತ್ತೆ ಉಳಿತಾಯ ಲೆಕ್ಕಲ್ಲ ಬುಕ್ಕಲ್ಲ ಬೇಕಾಗಿಲ್ಲ.
ಕೊಡ್ತಾನೆ ನಿಮ್ಗೆ.
ಉಳಿತಾಯ ಲೆಕ್ಕ ಕೊಡೋಣ, PRK bond ಕೊಡೋಣ.
ಬಾಕಿ ಎಲ್ಲ ಕಟ್ಟಿಲ್ಲ.
ಈಗ ಬರೀ ಉಳಿತಾಯ ಕೊಟ್ಟಂಗಲ್ಲ, ಎಲ್ಲಾನು ಕೊಡೋಣ, ಲೆಕ್ಕ ಪಾಸ್ಬುಕ್ ಕೊಡೋಣ, ಸ್ಟೇಟ್ಮೆಂಟ್ ಕೊಡೋಣ ಬೇಕಿಂದ.
ಈಗ 14 ವರ್ಷ ಆತು. ಹಾಂ, ವರ್ಷ ಆತು, ಯಾರಿಗೆ ಬಡ್ಡಿ ಕೊಡಂಗಿಲ್ಲ.
ಈ ವಯಸ್ಸಲ್ಲಿ ಒಳ್ಳೆ ಇಂಥ ದುರ್ಬುದ್ಧಿ.
100 ಸಂಘ ಸಂತಕ 100 ಸಂಘ ತರಿಸ್ತಾನೆ.
ಮಾಡ್ತಾರಂತ
ತರ್ಸಕ್ಕಲ್ಲ, ಎಲ್ಲರಿಗೆ ಹೇಳೋದ ತರ್ಸೋದು.
ಒಂದಲ್ಲ ಎರಡಲ್ಲ 100 ಸಂಘ ತರಿಸ್ತಾನೆ.
ಹಾಂ, ತರ್ಸದ ಬರ್ಲಿಲ್ಲ ಹಂಗಲ್ಲ, ತರ್ಸದಪ್ಪ.
ಅದೇನ್ ಮಾಡ್ಕೊಂತಾರ ಮಾಡ್ಕಲ್ಲಿ. ನ್ಯಾಯ ಕೊಡ ಕೇಳಿದ್ರ ನ್ಯಾಯ ಕೊಡಂಗಿಲ್ಲ, ಲೆಕ್ಕ ಕೊಡಂಗಿಲ್ಲ.
ನ್ಯಾಯ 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 ಸರಿ ಮಾತಾಡ್ಬೇಕು.
ನ್ಯಾಯ ಸರಿಯಾಗಿ ತಾಳ್ರಾಗ್ಲಿ ಸುಡ್ರಾಗ್ಲಿಲ್ಲ.
ನ್ಯಾಯಕ್ಕೆ ಬಂದ್ವಿ ನಾವು, ನ್ಯಾಯನ ಕೇಳೋದು,
ನೀನು ಮನೆಗಿಟ್ಟು ವಿಡಿಯೋ ನೇರವಾಗಿ ಮಾಡ್ಕೆ ವಿಡಿಯೋ, ಮತ್ತೆ ಯಾಕೆ ನೀ ಮನೆಗಿಟ್ಟು ಮಾಡ್ಕೊಂತಿ?
ನಾವು ನ್ಯಾಯನ ಕೇಳೋದು, ನಿಮ್ಮನ್ನೇನು ಕೇಳೋದಿಲ್ಲ.
ಇಲ್ದಾಗ 3 ಬಿಟ್ಟಾರಂತ, ನನ್ನ 6 ಬಿಟ್ಟಾರ ಇವ್ರು.
ಹಾಂ, ಅದ ಮತ್ತೆ
ಇಲ್ದಾಗ ಅನ್ನೋದಲ್ಲ, ಇದ್ದ ತಾಕತ್ ಹೇಳ್ಬೇಕು.
ಇದ್ದ ಮಾತಾಡ್ಬೇಕು, ಯಾರಿಗೇನು ಇದೇ ಇಲ್ಲ.
ಇಲ್ದಾಗ 3 ಬಿಟ್ಟ ಕಿಸೆ ಜೊತೆ ಸೇರ್ಕೊಂಡಿ ಬಿಟ್ಟಿದ್ಯಾ ಅಂತಾರ.
ಹಾಂ, ಮೂರನ್ನ ಬಿಟ್ಟಾರ, ಅದಕ್ಕಂತ ಕಡಿಯಾಗಿರ್ತಾರ ಅವರು, ನಮಗಿಂತ ಕಡಿಯಾಗಿರ್ತಾರ.
6 ಬಿಟ್ಟು ಬಿಟ್ರಗಳು ಯಾರು? ಒಬ್ರಲ್ಲ, ಮತ್ತ ನಮಗಿಂತ 6 ಬಿಟ್ಟಾರ, 3 ಬಿಟ್ಟಾರ್ಕಿಂತ 6 ಬಿಟ್ಟಾರಂತ ಇವ್ರು.
ಹಾಂ, ಕಂಡದ್ದು ನೋಡ ಹೇಳೋದೇ ಕಷ್ಟ, ಕಾಣದದ್ದು ಇನ್ನೊಬ್ರಿಗೆ ಅನ್ನಕ್ಕೆ ಹೋಗ್ಬಾರ್ದು ಯಾವಾಗಲೂ.
ಅಲ್ಲ, ನಿಮ್ ಗಂಡ ಸಾಲ ತಗೊಂಡಿರ್ತಾನೆ, ನಿಮ್ ಗಂಡ ಸಾಲ ತಗೊಂಡಿರ್ತಾನೆ,
ಅವ್ರಿಗಿಂತ ಕಡೆ ಹೇಳ್ಯಾರ ಅವ್ರು ಅನ್ನಾರು.
ಸಾಲ ತಗೊಂಡ್ರೆ ನಾವು
ಮತ್ತೊಬ್ರು ಬಟ್
ಕೊಡ್ತಾನೆ.
ತಗೊಂಡಿಲ್ಲ.
ದಾಖಲೆ ಕೊಡೋನು, ಸಾಲ ತಗಂದಂತಾನೆ ದಾಖಲೆ ಕೊಡ್ತಾನೆ, ದಾಖಲೆ ಕೊಡ್ತಾನೆ.
ಕೊಡ್ರಿ, ದಾಖಲೆ ಕೊಡ್ರಿ, ಫಸ್ಟ್ ದಾಖಲೆ ಕೊಡ್ರಿ,
ನೀವ್ ಹಂಗ ಮಾತಾಡ್ರ, ದಾಖಲೆ
ಹಾಂ,
ದಾಖಲೆ ಕೊಡ್ರಿ, ಅದೇ ದಾಖಲೆ
ಕೊಡ್ತಾನೆ,
ಕೊಡು,
ಕೊಡ್ರಿ ನೀವು,
ದಾಖಲೆ ಕೊಡ್ತಾನೆ ಅನ್ನು. ನಯಸಾಗಿ ಮಾತ್ರ ಹೆಂಗ ಈಗ ಬಂದಾಗಲ್ಲ.
ಡಾಕ್ಯುಮೆಂಟ್ ಕೊಡ್ರಿ ಹೇಳ್ಬೇಕು. ಹಾಂ, ಎಲ್ಲ
ಒರಿಜಿನಲ್ ನೀನ್ ಅವಾಗ ಸಾಲ ತಗೊಂಡ್ರೆ ಕೇಳ.
ದಾಖಲೆ
ಡಾಕ್ಯುಮೆಂಟ್
100 ಸಂಘ
ಕೊಡ್ರಿ,
ಮಾಡ್ಕೊಂಡು
ತರಿಸ್ತವೆ,
ದಾಖಲೆ ಕೊಡ್ರಿ ನೀವು.
ಅಟ್ಟಿಸ್ಕೊಂಡಂಗಲ್ಲ ಮಾತಾಡಂಗೆ.
ದಾಖಲೆ ಕೊಟ್ಟು ಮಾತಾಡೋಣ. ಪಾಸ್ಬುಕ್ ನೀವು ಉಳಿತಾಯ ಎಲ್ಲ ಮತ್ತೆ ಕೇಳ, ಪಾಸ್ಬುಕ್ ಕೊಡೋನು.
ನಿಮ್ಮನ್ನ ಯಾರು ಮಾತಾಡಿಸ್ತಾರೆ? ನೀವೇ
ನಾನೇ ಮಾತಾಡಿದ್ರೆ 100 ಸಂಘ ತರಿಸ್ತಾನೆ. ಸಂಘ ಅಂದ ಮೇಲೆ ಎಲ್ಲ ಒಂದ, ಸಂಘ ಅಂದ ಮೇಲೆ ಎಲ್ಲ ಒಂದ್ರಿ.
ಎಲ್ಲ ಒಂದ
ನಿನ್ ಮಾತ ಕೇಳ ತರ್ಸೋಕ್ ನೋಡೋಣ, ನೋಡೋಣ.
ಅದೇನು ಮಾಡೋ ಮತ್ತ ಮಾಡೋಗು, ತರಿಸ್ತಾನೆ.
3 ಸಂಘ ನಾಳೆ ಹೌದಪ್ಪ.
ನೀ ತಾಕತ್ ಮಾಡೋಗು, ತಪ್ಪು ತರಿಸ್ತಾನೆ ನೋಡು
ಇಂಥವ್ರಷ್ಟ ನಿನ್ ಮಾತು ಕೇಳ್ಬೇಕು, ಯಾರು ಕೇಳ.
ರೇ. ಹೋಗು, ಇಲ್ಲ ಹೊಸದುರ್ಗ ಎಲ್ಲ ಸುತ್ತ ಈ ಊರಾಗ ಏನೋ ಎಲ್ರಿ ಕರ್ತಾವ್, ಧೈರ್ಯವಾಗಿ ಮಾತಾಡ್ಲಾರ್ದ ಎಲ್ರಿ ಕರ್ತಾವು.
ಊರ ಮಾತಾಡ್ಲಾರ್ದ ಹೊರಗಡೆ ಎಲ್ಲ ಎಲ್ಲ ಬಿಟ್ಟಿದಾರ, ಎಲ್ಲ ಬಿಟ್ಟಿದಾರ.
ಏನೋ ಊರಾಗಿರಾರ ಅಂತ ಅಂದ್ ಬೆಲೆ ಕೊಟ್ಟು ಕಟ್ ಕಟ್ ಬಿಡ್ತಾರ ಹೋಗ. ಈ ಊರಾಗ ಏನೋ ಎದರಿ ಓಡಾಡ ಎಲ್ಲಾರು ಊರು ಡಂಗೂರು ಸಾರಿಸಿ ಬಿಟ್ಟಿದಾರ, ಡಂಗೂರು ಸಾರಿಸಿ ಬಿಟ್ಟಿದಾರ.
ಹಾಂ, ಎಲ್ಲ ಒತ್ತಟಿದ್ದಾರೆ.
ಗೌರ್ಮೆಂಟ್ ಗೌರ್ಮೆಂಟ್ ಆರ್ಡರ್ ಆಗೈತಲ್ಲ, ಗೌರ್ಮೆಂಟ್ ಆರ್ಡರ್ ಆಗೈತಲ್ಲ,
ಮತ್ ದಾಖಲೆ ಕೊಡ, ಇಷ್ಟೆಲ್ಲ ಮಾತಾಡಕ್ಕೆ ದಾಖಲೆ ಕೊಡು.
ಹಾಂ,
ಕೊಟ್ಟಿದ್ರ ದಾಖಲೆ ಕೊಟ್ಟು ಮಾತಾಡು, ದಾಖಲೆ ಕೊಟ್ಟು ಮಾತಾಡು.
ಆರ್ಡರ್ ಆಗಿಲ್ಲ.
ನಾನ್ ಮಾತಾಡಕ್ಕೆ ಅದ್ ಏನ್ ಅನ್ಕಂತಿ ಮರ್ಕ ಮಾತಾಡಕ್ಕೆ ನಾನು,
ದಾಖಲೆ ಕೊಡ್ರಿ,
ಮಾತಾಡ
ಮಾತಾಡಕ್ಕೆ ನಾನು, ಮಾತಾಡಕ್ಕೆ ನಾನು.
ದಾಖಲೆ ಕೊಟ್ಟು ಮಾತಾಡ್ರಿ ನೀವು.
ಮಾತಾಡಕ ಬಂದ್ರ
ಕೇಳ್ತಾರ
ಸಂಘ ಅಂದ ಮೇಲೆ ಎಲ್ಲಾರು ಲೆಕ್ಕ ಕೇಳೋದು ಯಾರು ಲೆಕ್ಕ ಕೇಳಕ?
ಶಾಂತಮ್ಮ ಅಂದ್ರೆ ಎಲ್ಲರೂ ಒಂದಲ್ಲ, ಎಲ್ಲರೂ ಹೊಡಿತಾರ ನಿನಗೆ.
ನೀನು ಶಾಂತ, ಇದು ಲೆಕ್ಕ ಗೌರ್ಮೆಂಟ್ ಇದ್ದ, ಇದು ಲೆಕ್ಕ ಶಾಂತ ಹೆಸರು ಸಂಘ ಒಂದ್ ಅಕೌಂಟ್,
ಶಾಂತಮ್ಮ ಅಂದ್ರೆ ಎಲ್ಲ ಒಂದ,
ಏಸದವು ಧರ್ಮಸ್ಥಳ ಏಸದವು ಹೇಳು, ಏಸದವು ಧರ್ಮಸ್ಥಳ ಒಂದಲ್ಲ, ಒಂದೇ ಹತ್ರ ಕಟ್ಟೋದು, ಒಂದೇ ಹತ್ರ ಕಟ್ಟೋದು ಧರ್ಮಸ್ಥಳ ದುಡ್ಡ.
ಶಾಂತಮ್ಮನ ಮನೆ ಬೇರೆ, ಸಂಘ ಇದು ಎಲ್ಲದು ಒಂದ. ಮನೆಗೆ ಹೋಲ್ಸ್ಬೇಡ, ಕುಟುಂಬಕ್ಕೆ ಹೋಲ್ಸ್ಬೇಡ ನೀನು. ಕಟ್ಟಲಾನು ಲೆಕ್ಕ ಕೊಡಾನು,
ಎಲ್ಲ ಬೇರೆ ಒಂದಾತ್ರನ ಕಟ್ತಾರ, ಹಂಗಂದ್ರ ಒಬ್ಬಾಕಿದ ಆಗ್ತತ, ಬೇರೆ ಬೇರೆ ಅವ್ರದ್ದೇ ಆಗ್ತತಿ.
ಏಸ್ ಹತ್ರ ಕಟ್ತಿ, ಏಸ್ ಹತ್ರ ಕಟ್ತಿದ್ದ ಧರ್ಮಸ್ಥಳ ಒಂದೇ ಹತ್ರ ಅಲ್ಲ,
ಲೆಕ್ಕ ಕೊಡಾನು. ಒಂಟಕ್ಷರ ಮಾತಾಡೋದಲ್ಲ, ಇಲ್ದಾಗ ಇದ್ದ ಮಾತಾಡಾನು.
ಏ ಸುಮ್ಮನೆ ಬಾ, ಜೋರ್ ಯಾಕ ಕಟ್ಟೋದಿಲ್ಲ,
ಹಂಗ ಒಂದೇ ಸಂಘನ.
ಲೆಕ್ಕ ಕೊಡಾನು, ಕಟ್ಟೋದಲ್ಲ.
ಕಟ್ಟೋದಿಲ್ಲ, ಜೋರ್ ಯಾಕ? ಅವ್ರು ಏನಾರ ಮಾಡ್ಕೊಂಡ್ಲಿ, ಎಲ್ಲಿಗಾರ ಕಂಪ್ಲೇಂಟ್ ಕೊಡ್ತಾರ ಕೊಡ್ಲಿ,
ಕೊಟ್ಟು ಕೊಡೋಣ, ಕೊಟ್ಟಿದ್ದ ಅದು ಸ್ತಂಭ.
ಮತ್ತೆ ಹೇಳ್ರಿ, ಮತ್ತೆ ಅದಕ್ಕೆ ಫೈನಲ್ ಒಂದ್ ಮಾಡ್ರಿ ಅಷ್ಟೇ.
ಅದು ಮಾಡೋಣ, ಮಾಡೋದೆಲ್ಲ ನೋಟಿಸ್ ಕಳ್ಸನ್ ಬ್ಯಾಂಕಿಂದ, ಹೈಕೋರ್ಟಿಂದ ನೋಟಿಸ್ ಕಳ್ಸನ್ನ ಕಟ್ಟಂತ್ರಿ.
ನೋಟಿಸ್ ಬರಲಿ ಕಟ್ತಾವ.
ಸರ್, ಅವ್ರ ಮಗ ಇಲ್ಲಿ ಇದ್ದಾರೆ ಸರ್, ಬರ್ರಿ ಸರ್ ಕೇಳುವ. ಇಲ್ಲಿ ಅವ್ರ ಮಗ ಬಂದಾರೆ ಸರ್, ಸಾಕ್ಷಿ ಸೈನ್ ಹಾಕ್ರಿ. ಅವ್ರ ಮಗ ತಾಯಿ ಇಲ್ಲಿ ಇದ್ದಾರೆ ಸರ್. ಹೌದು, ಮಗ ಅಲ್ಲ, ಇದ್ದಾರೆ ಸರ್, ಅವ್ರ ತಾಯಿ ಇದ್ದಾರೆ ಸರ್.
ಹ್ಞೂ, ಮಗ ಅಮ್ಮ, ಅವ್ರ ಮನೆಯವ್ರಲ್ಲ, ಮಗ ಅಮ್ಮ ಅದಾರ.
ಬೇರೆ ಪುಷ್ಪ ಬಂದಾರೆ ಸರ್. ಏನಿಲ್ಲ ಸರ್, ಅವ್ರಿಗೆ ಕಂತು ಕಟ್ಟಲ್ಲ ಅಂತ ಅವ್ರು ಡಾಕ್ಯುಮೆಂಟ್ ಬೇಕಾಗ್ತದೆ ಸರ್. ಅವ್ರ ಮಗ ಇಲ್ಲಿದ್ದಾರೆ ಸರ್, ಒಂದ್ಸರಿ ಮಾತಾಡುವ ಸರ್.
ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಕೋರ್ಟ್ಗೆ ಹಾಕ್ಯಾನು, ಕೋರ್ಟ್ಗೆ ಹಾಕ್ಯಂದ್ರೆ ನಾವು ತಗೊಂತಾವಿ, ಕಟ್ತಾವ ಅಲ್ಲೇ ಕೋರ್ಟ್ನ್ಯಾಗ ಬ್ಯಾಂಕ್ನ್ಯಾಗ. ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಡೋನು. ಈ 3 ತಿಂಗಳಾತು, 3.5 3 ತಿಂಗಳ ಆಗಕ್ಕೆ ಬಂತು, 4 ತಿಂಗಳ ಆಗಕ್ಕೆ ಬಂತು.
ಖುದ್ದಾಗಿ ಬಂದು ಅವ್ರ ಮನೆ ಬಾಗಿಲು ಕುತ್ತ ಸಾಲ ತಗೊಂಡಲ್ಲ, ಕಟ್ಟು ಟೈಮ್ ಬಂದೇ ಬರ್ತದೆ.
ಇಲ್ಲ, ನಾವು ಕಟ್ತಾವಿ ಯಾವಾಗ ಬರ್ಲಿ.
ಯಾರ್ದೋ ಮಾತು.
ನಾವು ನಿಮ್ಮಂತೇಳಿ ಕಟ್ಟಲ್ಲ, ಮುಂದೆ ಬಂದ್ರೆ ನಿಮ್ಮಂತೇಳಿ ಕಟ್ಟಲ್ಲ, ನಾವು ಬ್ಯಾಂಕಿಗೆ ಕಟ್ತಾವಿ. ಮುಂದೆ ಬಂದ್ರೆ ನಿಮ್ಮಂತೆ ಕಟ್ಟಲ್ಲ, ನಾವು ಬ್ಯಾಂಕ್ನಾಗ ಕೋರ್ಟ್ನಾಗ ಕಟ್ತಾವಿ. ಗೊತ್ತೈತಿ ನಮ್ಗೆ ಕಟ್ಟೋದು, ನಮಗೆ ಗೊತ್ತೈತಿ. ಮತ್ತೊಬ್ರು ತಿನ್ನ ನಮಗೆ ಗೊತ್ತಿಲ್ಲ.
ಕಟ್ಟೋದು.
ಹಾ, ಕಟ್ತಾವಿ. ನೀ ಯಾಕೆ ದಾಖಲೆ ಕೇಳ್ತಾ ನಾವು?
ಅವು ದುಡ್ಡು ಉಳಿತಾಯ ದುಡ್ಡು ಎಲ್ಲಿ ಬರ್ತಾವ?
ಹಾ, ಫ್ರಾಡ್ ಆಗಿರಕ್ಕ. ಫ್ರಾಡಾಗಿ ನನಗೆ ದಾಖಲೆ ಬೇಕಲ್ಲ, ದಾಖಲೆ ಕೇಳಿ ನಂಗೆ ದಾಖಲೆ ಕೊಡಿಲ್ಲ. ಇದುವರೆಗೆ ಫ್ರಾಡ್ ಅನ್ನೋದು ಗೊತ್ತಾಗಿದ್ದಲ್ಲ. ಇಲ್ಲೆಲ್ಲ ಈ ನಕಲು ಮಾಡ್ಸಿಲ್ಲ LIC ಬಾಂಡ್ಗಳ. ಹಾ, LIC bond, LIC bond.